ತಿಳಿಸ್ತಾ ಇದ್ದೇವೆ.
ವೀಕ್ಷಕರಲ್ಲಿ ಮನವಿ, ವಿಡಿಯೋ ನೋಡುವ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಲೈಕ್ ಮಾಡಿ.
ಇದರೊಂದಿಗೆ ಫೈನಲ್ ಪಂದ್ಯಕೂಟದ ಸಾಗಿ ಬರುವ ಮೂಲಕ ಅಂಕಗಳು ಈಗಾಗಲೇ 1 20,000 ಮತ್ತು ಪಂದ್ಯಕೂಟದ ಟ್ರೋಫಿ ಜಮೆಯಾಗ್ತದೆ. ಆದ ಕಾರಣವಾಗಿ ಈ ಫೈನಲ್ ಪಂದ್ಯಕೂಟದಲ್ಲಿ ಗೆಲುವಿನ ನಗೆ ಬೀರುವ ತಂಡ ಯಾವುದು? ಇದು ಅಭಿಮಾನಿಗಳ ಕಾತರ, ಎಲ್ಲ ಪ್ರೇಕ್ಷಕರ ಒಂದು ಸೂಪರ್ ರೈಡ್ ಯಾವ ಇಬ್ಬರು ತಂಡದಿಂದ ಮಾಡಿದಂತಹ ಮೂರ್ತಿಯವರಿಂದ 500ಗಳ ವೈಯಕ್ತಿಕ ಬಹುಮಾನ ಘೋಷಣೆಯಾಗಿದೆ. ಎರಡು ತಂಡದ ಆಟಗಾರರು ಸೂಪರ್ ರೈಡ್ ಯಾರು ಮಾಡ್ತಾರೆ ಅವರಿಗೆ ಶಾಂತಪುರ ಮೂರ್ತಿಯವರು ನಿಮಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಮೂರು ಜನ ಆಟಗಾರರು ಮಾತ್ರ ಬಾಕಿ. ಆದ ಕಾರಣವಾಗಿ ಕ್ಯಾಚ್ ಅನ್ನ ಹಿಡಿದಿದೆ. ಅದರಲ್ಲಿ ಸೂಪರ್ ಟ್ಯಾಕಲ್ ಆಗುವ ಸಾಧ್ಯತೆಗಳೇ ಹೆಚ್ಚು. ರಾಮದೂತ ಸೋಮವಾರಪೇಟೆ ಬಿ ತಂಡದ ವಿರುದ್ಧ ಫೈನಲ್, ಎ ತಂಡದ ವಿರುದ್ಧ ಫೈನಲ್ ಪಂದ್ಯಕೂಟ. ಸೆಮಿಫೈನಲ್ ಪಂದ್ಯಕೂಟದಲ್ಲಿ ಕೂಡ್ರಸ್ತೆ ತಂಡಕ್ಕೆ ಬಿ ತಂಡದ ವಿರುದ್ಧ ಸೆಮಿಫೈನಲ್ ಪಂದ್ಯಕೂಟ. ಆದ ಕಾರಣ ಉತ್ತಮವಾದ ರಿವರ್ಸ್ ಕಂಡು ಬಂದಿತ್ತು, ಆದರೆ ಬಲವಾದ ಡಿಫೆನ್ಸ್ಗೆ ಬಂಧನವಾಗ್ತಾ ಇದ್ದಾನೆ ಮಂಜ. ಆದ ಕಾರಣವಾಗಿ ಅಂಕಗಳು 5-0. ಎರಡು ಜನ ಆಟಗಾರರು ಮಾತ್ರ ಬಾಕಿ. ಆದ ಕಾರಣವಾಗಿ 5-0ಯಲ್ಲಿ ಪಂದ್ಯ ಏಕಮುಖವಾಗಿ ಸಾಗಿ ಬರ್ತಾ ಇದೆ. ಸೇಡಿಗೆ ಸೇಡನ್ನ ತೀರಿಸಿಕೊಳ್ಳುವ ತವಕ ಬಂದೊದಗ್ತಾ ಇದೆ. ಕಾರಣ ಬಿ ತಂಡದ ವಿರುದ್ಧ 14-0 ಆದರೆ ಎ ತಂಡದ ವಿರುದ್ಧ ಕೂಡ್ರಸ್ತೆ ತಂಡ 5-0. ಇದರೊಂದಿಗೆ ವಿಜಯ್ ಅವರು ಇದರೊಂದಿಗೆ ಥರ್ಡ್ ಸ್ಟ್ರಾಟಜಿಕ್ ಟೈಮ್ಔಟ್ ನ ಪಡೆದುಕೊಳ್ಳುವ ಮೂಲಕ ಎರಡು ತಂಡಗಳಿಗೂ ರಾಮದೂತ ಸೋಮವಾರಪೇಟೆ ತಂಡಕ್ಕೆ ಉತ್ತಮವಾದ ಬ್ಯಾಕ್ ಕಿಕ್ ಮೂಲಕ ಮತ್ತೊಂದು ಅಂಕವನ್ನು ಬಾಚಿಕೊಳ್ತಾ ಇದೆ ರಾಮದೂತ 6-0. ಈ ಪಂದ್ಯಕೂಟ ಇಷ್ಟು ಸುಸೂತ್ರವಾಗಿ ನೆರವೇರಲು ಪ್ರಮುಖ ಕಾರಣಕರ್ತರು ಆದಂತಹ ತೀರ್ಪುಗಾರರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇದರೊಂದಿಗೆ 9-0 ಖಾತೆಯನ್ನ ತೆರೆದುಕೊಳ್ಳುವ ಮೂಲಕ, ಇದರೊಂದಿಗೆ ಸೇಡಿಗೆ ಸೇಡನ್ನ ತೋರುವ ಮೂಲಕ 9-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 10-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಫೈನಲ್ ಪಂದ್ಯ ರಾಮದೂತ ಸೋಮವಾರಪೇಟೆ. ಎರಡು ತಂಡಗಳು, ಒಂದು ಸಕಲೇಶ್ಪುರ ತಂಡವಾದರೆ ಒಂದು ಕೊಡಗು ತಂಡಗಳು. ಈ ಎರಡು ತಂಡಗಳಿಗೆ ಎರಡು ತಾಲೂಕುಗಳಿಗೆ ಮಾತ್ರ ಪಂದ್ಯಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಆದ ಕಾರಣವಾಗಿ ಎರಡು ತಂಡಗಳು ಸಹ ಪ್ರವೇಶವನ್ನು ಪಡೆದುಕೊಂಡಿದೆ. ಧನ್ಯವಾದಗಳು. Raider out, reaching from outside. 10-3. Sachin Poojary ಇನ್ನೂ ಅಂಕವನ್ನು ಕಲೆ ಹಾಕಿಲ್ಲ. 10-3ರಲ್ಲಿ ಉದ್ದನೆಯ ನೀಲಕಾಯದ ಆಟಗಾರ ಸುಬ್ರಹ್ಮಣ್ಯ ಸುಭಾನ್. 10-3ರಲ್ಲಿ ಇದು ಫೈನಲ್ ಪಂದ್ಯಕೂಟ ಆದ ಕಾರಣ ಪಂದ್ಯ ಶಾಂತಚಿತ್ತದಿಂದ ಕೂಡಿದೆ. ಇದರೊಂದಿಗೆ ಎಡಬದಿಯಿಂದ ದಾಳಿಕಾರ ಮಾಡುವ ಏಕೈಕ ದಾಳಿಕಾರ ಆದಿ, ಡಿಫೆನ್ಸ್ ಹಾಗೂ ಎಡಬದಿಯ ದಾಳಿಕಾರ ಈಗಾಗಲೇ ಮೂಲತಃ. ಇದರೊಂದಿಗೆ ಮತ್ತೆ ಪುನೀತ. 10-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಫೈನಲ್ ಪಂದ್ಯಕೂಟ. ಈ ಪಂದ್ಯಕೂಟಕ್ಕೆ ಹಸ್ತಲಾಭವನ್ನ ನೀಡಿದಂತಹ ಎಲ್ಲ ಕೊಡುಗೈ ದಾನಿಗಳಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ, ಮುಂದಿನ ಪಂದ್ಯಕೂಟಕ್ಕೆ ಮುಂದಿನ ಸಮಾರೋಪ ಸಮಾರಂಭ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭಗಳು ಸಿದ್ಧತೆಯನ್ನ ಮಾಡಿಕೊಳ್ಳಿ. ಥರ್ಡ್ ರೈಡ್ ಸಚಿನ್ನಿಗೆ do or die.
ಥರ್ಡ್ ರೈಡ್, ಈತನಿಗೂ ಸಹ ಥರ್ಡ್ ರೈಡ್, ರೈಡರ್ ಔಟ್. ಯಾವುದೇ ರೀತಿಯ ಬೋನಸ್ ಆಗಿಲ್ಲ. ಆದ ಕಾರಣ 11-4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 7 ಅಂಕದ ಮುನ್ನಡೆ ರಾಮದೂತ ಎ ತಂಡ. ಇದರೊಂದಿಗೆ 11-5ರಲ್ಲಿ ಪಂದ್ಯ ಮುಂದುವರಿದಂತೆ ಇನ್ನು ಪ್ರಥಮಾರ್ಧ ಮುಕ್ತಾಯ ಆಗಿಲ್ಲ. ಆದ ಕಾರಣವಾಗಿ ಈ ಫೈನಲ್ ಪಂದ್ಯಕೂಟದ ಉತ್ತಮವಾದ ಡಿಫೆನ್ಸ್ ಮೂಲಕ ವಿಜಯದಿಂದ ಕಂಡು ಬರ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯಕ್ಕೆ 11-6, 11-6. ಮೋಕ್ಷಿತ್ರವರೇ ತೀರ್ಪುಗಾರರ ವಿಸಿಲನ್ನು ಗಮನಿಸಿ ದಾಳಿಯನ್ನ ಮಾಡಿ. ಮೋಕ್ಷಿತ್ರವರು ವಿಜಿತನನ್ನ ಬಲಿ ಪಡೆದಿದ್ದಾರೆ. ಈ ಪಂದ್ಯಕೂಟಕ್ಕೆ ಇದೇ ತೀರ್ಪುಗಾರರಾದಂತಹ ಮ್ಯಾಟ್ ಅನ್ನು ಸಹ ಅಳವಡಿಸಿರ್ತಾರೆ. ಅವರಿಗೂ ಸಹ ಚೇತು ಮತ್ತು ಸಹಚರರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲ ಪಂದ್ಯ ಕೂಟಗಳಿಗೆ ಮ್ಯಾಟ್ಗಳು ಲಭ್ಯವಿರ್ತದೆ, ದಯವಿಟ್ಟು ಸಂಪರ್ಕಿಸಿ. ಇದರೊಂದಿಗೆ ಮತ್ತೊಂದು ಅನಾವಶ್ಯಕವಾದ ಹಿಡಿತಕ್ಕೆ ಆದಿಯವರು ಕೈ ಹಾಕುವ ಮೂಲಕ 13-6, 7 ಅಂಕದ ಮುನ್ನಡೆ. ಗೆದ್ದವರು 28 ತಂಡಗಳಲ್ಲಿ ಪ್ರಥಮ ಸ್ಥಾನವನ್ನ ಬಲಿಷ್ಠ ತಂಡ ಯಾವುದು ಎಂಬ ನಿರ್ಣಯ ಮಾಡಲು ಕೆಲವೇ ನಿಮಿಷಗಳು ಬಾಕಿ ಇದೆ. ಈ ಪಂದ್ಯಕೂಟದಲ್ಲಿ ಮತ್ತೊಂದು ಬಲಿಷ್ಠ ತಂಡ ಯಾವುದು ನಿರ್ಣಯ ಮಾಡಲು ಇದು ಫೈನಲ್ ಹಣಾಹಣಿ. ನಾಳೆಯ ಮಹಿಳೆಯರ ಥ್ರೋಬಾಲ್ ಪಂದ್ಯಕೂಟ ಹಾಗೂ ಮಕ್ಕಳ ವೇದಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಸಾಗಿ ಬರ್ತಾ ಇದೆ. ಆದ ಕಾರಣವಾಗಿ ಉತ್ತಮವಾದ ಬಲಿಷ್ಠವಾದ ಮತ್ತೊಂದು ಹಿಡಿತ. 13-7 ಥರ್ಡ್ ರೈಡ್ ಮಂಜನಿಗೆ do or die.
ಇದರೊಂದಿಗೆ ಉತ್ತಮವಾದ ಬಲಿಷ್ಠವಾದ raid safe only 2 point. 13-9. ಇದರೊಂದಿಗೆ ಮೋಕ್ಷಿತ್ ಅಂಕಣದ ಹೊರಗೆ ಆಲ್ಔಟ್ ಆಗುವ ಭೀತಿಯಲ್ಲಿ ರಾಮದೂತ ಕೆರಳಿದ ಕೂಡು ರಸ್ತೆ ತಂಡ. 10-13. ಸಚಿನ್ ಸೂಪರ್ ಟ್ಯಾಕಲ್ ಆಗುವ ಸಾಧ್ಯತೆಗಳು ಹೆಚ್ಚು. ಆದ ಕಾರಣವಾಗಿ ಸೂಪರ್ ಟ್ಯಾಕಲ್.
ಸೂಪರ್ ಟ್ಯಾಕಲ್ಗೆ do or die ರೇಡಿಗೆ ಆಡ್ಬೇಕು ತಾನೆ. ಯಾವನ ಸಚಿ
15-10.
ಅಲ್ಲಿ ಹೋಗೋದು 2 ಪಾಯಿಂಟ್ ಹೋಯ್ತವಲ್ಲ,
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಕೂಡು ರಸ್ತೆ ತಂಡಕ್ಕೆ. ಕಾರಣ ಸೂಪರ್ ಟ್ಯಾಕಲ್ ಕಂಡು ಬಂದಿದೆ.
5 ಪಾಯಿಂಟ್ ಮತ್ತೆ ಹೋಯ್ತು.
ಉತ್ತಮವಾದ ದಾಳಿಕಾರನನ್ನ ಕೊನೆಯ 5 ನಿಮಿಷ. 2 team captains, last 5 minutes in full time, last 5 minutes अभी खेल बाकी है. 15-10. 5 ಅಂಕದ ಹಿನ್ನಡೆ
ಅವನೊಬ್ಬ ಸೂಪರ್ ಟ್ಯಾಕಲ್ ಮಾಡಬಾರ್ದಿತ್ತು.
ಕೂಡುರಸ್ತೆ ತಂಡದವರಿಗೆ.
2 ಪಾಯಿಂಟ್.
ಪ್ರಥಮ ಮತ್ತು ದ್ವಿತೀಯ ಸ್ಥಾನಕ್ಕೆ 10-10 ಸಾವಿರಗಳ ಅಂತರ. ಆದ ಕಾರಣವಾಗಿ ಎರಡೂ ತಂಡಗಳಿಗೂ ಗೆಲುವಿನ ಅವಶ್ಯಕತೆ ಬಹಳಷ್ಟಿದೆ. ಸೂಪರ್ ಟ್ಯಾಕಲ್ 2 ಪಾಯಿಂಟ್. 17-10.
ಇವು ಮಾರಾಯ
17
ಹೋಗ್ ಸೂಪರ್ ಟ್ಯಾಕಲ್ ತಗ್ಲಾಕತ್ತವನು.
10. ಇದರೊಂದಿಗೆ ಕಾಲಹರಣದ ಕೊನೆ 4 ನಿಮಿಷ. ಯಾವುದು ಸಹ ಅಸಾಧ್ಯವಲ್ಲ. ಒಬ್ಬೊಬ್ಬ ದಾಳಿಕಾರ ಒಂದೊಂದು ಸೂಪರ್ ರೈಡ್ ಮಾಡಿದ್ದೇ ಆದಲ್ಲಿ ಆಟದ ಸ್ಥಿತಿಗತಿಯೇ ಬದಲಾಗುವ ಸಾಧ್ಯತೆ ಇದೆ. ಆದ ಕಾರಣವಾಗಿ ಆ ಸೂಪರ್ ರೈಡ್ ಮಾಡುವಂತಹ ದಾಳಿಕಾರ ಯಾರು? 17-10ರಲ್ಲಿ ಪಂದ್ಯ ಸಾಗಿ ಬರ್ತದೆ. ದಯವಿಟ್ಟು ಲೈನ್ ಅಪ್ ಲೈನ್ ಅನ್ನು ಗಮನಿಸಿ ರವಿ ಸರ್ ಅವರೇ. ಎಲ್ಲ ಪಂದ್ಯಕೂಟಗಳಿಗೂ ಲೈನ್ ಅಪ್ ಆಗಿ ಕಾರ್ಯನಿರ್ವಹಿಸಿದಂತ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಸ್ಕೋರ್ ಆಗಿ ಕಾರ್ಯನಿರ್ವಹಿಸಿದಂತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅಸಿಸ್ಟೆಂಟ್ ಸ್ಕೋರರ್ ಹಾಗೂ ಟೈಮರ್ ಮತ್ತು ಥರ್ಡ್ ರೈಡ್ ಅನ್ನು ಮಾಡಿದಂತರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ, third raid do or die.
ಇದರೊಂದಿಗೆ ಮತ್ತೆ ಅಣ್ಣ ತಮ್ಮಂದಿರು ಇಬ್ಬರು ಆಚೆ, ಅಜಯ ಮತ್ತು ವಿಜಯ. 20-10. ಇದರೊಂದಿಗೆ ಬಹುತೇಕ ಪಂದ್ಯ ಕೈ ಚೆಲ್ಲಿದ ಹಾಗೆ ಕಾಣ್ತಾ ಇದೆ ಕೂಡು ರಸ್ತೆ ತಂಡ. ಕೊನೆ 3 ನಿಮಿಷ.
ಈಗ ಒಳಗೆ ಬರಲಿಲ್ಲ
ಪೃಥ್ವಿರಾಜ ಗೋಲ್ಡ್ ಮೆಡಲ್ ತಾರೆ ಯಾವ ರೀತಿಯಾಗಿ ಪಂದ್ಯದ ಸ್ಥಿತಿಗತಿಯನ್ನೇ ಬದಲು ಮಾಡ್ತಾನ.
ಮಾಡಿ. ಇದು ರೈಡರ್ನ ನಿಲ್ಲಿಸ್ಬಿಡುದು ಅಂತ ಅವ್ರಿಗೆ ಮೂಮೆಂಟ್ ಇರ್ತದೆ.
ಇದರೊಂದಿಗೆ ಬೋನಸ್ ತೀರ್ಪುಗಾರರು ನಿರ್ಣಯದಂತೆ ಆಚೆ ಒಂದು ಅಂಕ, ಈಚೆ ಬೋನಸ್. ಇದರೊಂದಿಗೆ 1 + 2 3 all out. 24-11, 24-11. ಉದ್ದನೆಯ ನೀಲ ಕಾಯ್ದ ಆಟಗಾರ ಸುಬನ್ ಅವರು. ಕೊನೆಯ 120 ಸೆಕೆಂಡ್ಗಳು ಬಾಕಿ. ಉತ್ತಮವಾದ ದಾಳಿಕಾರ. ಇದು ಫೈನಲ್ ಪಂದ್ಯ ಕೂಟ ಆದ ಕಾರಣ ತೀರ್ಪುಗಾರರೇ ಉತ್ತಮ ದಾಳಿಕಾರ, ಉತ್ತಮ ಹಿಡಿತಗಾರ ಪ್ರಶಸ್ತಿಯನ್ನು ಸಹ ಗಮನಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇದು ಫೈನಲ್ ಪಂದ್ಯ. ಉತ್ತಮ ದಾಳಿಕಾರ, ಉತ್ತಮ ಹಿಡಿತಗಾರ ಹಾಗೆ ಕೂಡ್ರಸ್ತೆ ತಂಡ ಜಯಗಳಿಸಿದಲ್ಲಿ ವೈಯಕ್ತಿಕ ಬಹುಮಾನ.